I was yours, you were mine. But it's time to.
ನಮಸ್ಕಾರ. ಇವಾಗ ಮತ್ತೆ ಆಯಿಲೆಲ್ಲ ರೆಡಿಯಾಗಿದೆ. ಈ ಸಲನೂ ಸ್ವಲ್ಪ ಜಾಸ್ತಿನೇ ಕ್ವಾಂಟಿಟಿ ಆಯಿಲ್ ಮಾಡಿದ್ದೀನಿ. ಈ ಆಯಿಲ್ ಬಗ್ಗೆ ಡೀಟೇಲ್ಸ್ ಎಲ್ಲನೂ ನಾನು ನಿಮಗೆ ಪ್ಲೇ ಲಿಸ್ಟಲ್ಲಿ ಎಲ್ಲ ವಿಡಿಯೋ, ಪ್ರಿಪ್ರೇಷನ್ ವಿಡಿಯೋ ಎಲ್ಲ ಹಾಕಿದ್ದೀನಿ. ಮತ್ತು ಈ ಆಯಿಲ್ ಬಗ್ಗೆ ಒಳ್ಳೆ ರೆಸ್ಪಾನ್ಸ್ ಬರ್ತಾಯಿದೆ ಹಾಗೂ ಒಳ್ಳೆ ರಿಸಲ್ಟ್ ಬರ್ತಾಯಿದೆ ಅಂತಲೂ ನಿಮಗೆ ಗೊತ್ತು. ಈ ಕಾಣಿಸ್ತಾ ಇರೋ ಈ ವಾಟ್ಸಪ್ ನಂಬರಲ್ಲಿ ಮೆಸೇಜ್ ಮಾಡಿದ್ರೆ ಆಯಿಲು ನಿಮಗೆ ಖಂಡಿತ ತಲುಪುತ್ತೆ. ಹಾಗೂ ಈಗ ಹೊಸ ಮತ್ತೆ ಯುಗಾದಿ ಹಬ್ಬಕ್ಕೆ ಆಫರು, ಒಂದು ಹಾಫ್ ಲೀಟ್ರ್ ಎಣ್ಣೆ ಮತ್ತು ಒಂದು ನೀಮ್ ಕೂಮ್ ಕಾಂಪ್ಲಿಮೆಂಟ್ರಿ, ಕಾಲು K G bath powder, face pack powder, hair wash powder ಹಾಗೂ ಹೇರ್ ಪ್ಯಾಕ್ ಇಷ್ಟನ್ನು ಕೂಡ thousand nine hundred and ninety nine ರುಪೀಸ್ಗೆ, ಅಂದರೆ ಕೊರಿಯರ್ ಚಾರ್ಜು ಎಕ್ಸ್ಟ್ರಾ ಆಗುತ್ತೆ, ಸಿಗುತ್ತೆ. ನೀವು ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು.
Jai Shriram. Welcome back to Veena Sridhar's Kitchen. ಇದು ನಮ್ಮತ್ತೆ ಮನೆ ಪೊಂಗಲ್ ಆಗಿದ್ದು ನೆಕ್ಸ್ಟ್ ಡೇ ಕನು ಅಂತ ಹಬ್ಬ ಮಾಡ್ತಾರೆ. ಅಲ್ಲಿಗೆ ಬೆಳಗಿನ ಜಾವನೇ ಇದು ಪ್ರೋಗ್ರಾಮ್, ಈ ಆಚರಣೆ ಎಲ್ಲ ಮಾಡೋದು. ಸ್ನಾನ ಮಾಡ್ದೇ ಮಾಡಬೇಕು. ಬೆಳಗ್ಗೆನೇ ಎದ್ದು ಐದು ಆರು ಕಾಲಿಗೆ ಹೋದೆ ಅಲ್ಲಿಗೆ. ಅಷ್ಟರಲ್ಲಿ ಎಲ್ಲರೂ ಇಟ್ಟಾಗಿತ್ತು. ಇದೇನೆಂದರೆ ಹಿಂದಿನ ದಿವಸದಲ್ಲಿ ಉಳಿದಿರೋ ಅನ್ನದಲ್ಲಿ ಇದಿಡೋದು. ಅರ್ಶಿಣದ ಅನ್ನ ಮತ್ತು ಕುಂಕುಮದಲ್ಲಿ ಅನ್ನ ಕಲಸಿರ್ತಾರೆ. ಮತ್ತು ಹಳೆ ಪೊಂಗಲ್ ಇರುತ್ತಲ್ಲ ಅದನ್ನು ಕೂಡ ಇಟ್ಟಿರ್ತಾರೆ. ಮೊಸರನ್ನ ಇಟ್ಟಿರ್ತಾರೆ. ಇದ್ರ ಜೊತೆಗೆ ಕಬ್ಬಿನ ಚೂರುಗಳು ಹಾಗೂ ಎಲ್ಚಿ ಹಣ್ಣು ಇಟ್ಟಿರ್ತಾರೆ. ಇಷ್ಟು ಐದು ಥರ ಅನ್ನನೂ ಇಟ್ಬಿಟ್ಟು ಇದು ಮಾಡೋದು ಉದ್ದೇಶ ಏನಂತ ಅಂದರೆ ಅಣ್ಣ ತಮ್ಮಂದ್ರಿಗೆಲ್ಲ ಒಳ್ಳೆಯದಾಗಲಿ ಮತ್ತು ನಮ್ಮ ಫ್ಯಾಮಿಲಿ ಮೆಂಬರ್ಸ್ ಎಲ್ಲನೂ ಒಗ್ಗಟ್ಟಾಗಿರಲಿ, ಒಂದು ಕಾಗೆ ಕುಟುಂಬ ಅಂತ ಹೇಳ್ತಾರೆ ನೋಡಿ, ಆ ಥರ ಒಂದು ಕಾಗೆಗಳು ಹೇಗೆ ಒಟ್ಟಾಗಿ ಎಷ್ಟು ಚೆನ್ನಾಗಿರುತ್ತೆ, ಒಂದು ಕಾ ಅಂದರೆ ಸಾಕು ಎಲ್ಲ ಓಡೋಡಿ ಬರುತ್ತಲ್ಲ, ಹಾಗೆ ಒಬ್ಬರಿಗೆ ಕಷ್ಟ ಇದ್ದರೆ ಎಲ್ಲರೂ ಓಡೋಡಿ ಬರೋ ಥರ ನಮ್ಮ ಫ್ಯಾಮಿಲಿ ಇರಲಿ, ಒಬ್ರಿಗೊಬ್ರಿಗೆ ಹೊಂದ್ಕೊಂಡೆಲ್ಲ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ಈ ಹಬ್ಬ ಈ ಆಚರಣೆ ಮಾಡೋದು. ಎಲ್ಲ ಅನ್ನನೂ ಎಲ್ಲ ಕಲರ್ ಅನ್ನನೂ ಸಾಲಿಗೆ ಒಂದು ಮಣೆ ಮೇಲೆ ರಂಗೋಲಿ ಹಾಕಿ ಅರಿಶಿನ ಕುಂಕುಮ ಇಟ್ಟು ಅದರ ಮೇಲೆ ಹ ಅರಿಶಿಣದ ಎಲೆ ಇರುತ್ತೆ ನೋಡಿ. ಹಿಂದಿನ ದಿವಸ ಒಂದು ಪಾತ್ರೆಗೆ ಅರಿಶಿಣದ ಗಿಡ ಕಟ್ಟಿಬಿಟ್ಟು ಅದರಲ್ಲಿ ಪೊಂಗಲ್ ಮಾಡಿರ್ತಾರೆ. ಒಂದು ಒಳ್ಳೆ ಟೈಮ್ ನೋಡಿ ಪೊಂಗಲ್ ಉಕ್ಸಿರ್ತಾರೆ. ಪೊಂಗಲೋ ಪೊಂಗಲ್ ಅಂತ ಎಲ್ಲರೂ ಕೈ ಮುಗಿದು ಬೇಡ್ಕೊಂಡಿರ್ತಾರೆ. ಆ ಎಲೆಗಳಿರುತ್ತೆ ಹಾಗೂ ತಂದಿರೋ ಮಿಕ್ಕಿದ್ದೂ ಅರ್ಶಿಣದ ಎಲೆಗಳಿರುತ್ತಲ್ಲ, ಅದನ್ನೆಲ್ಲ ಮಣೆ ಮೇಲೆ ಹಾಸಿ ಆ ಅರ್ಶಿಣದ ಎಲೆಗಳನ್ನೆಲ್ಲ ಸಾಲಿಗೆ ಹಾಸಿ ಕ್ಲೀನಾಗಿ ಅದ್ರ ಮೇಲೆ ಈ ಅನ್ನದ್ದು ನಮಗೆಲ್ಲ ಅಣ್ಣ ತಮ್ಮಂದ್ರಿಗೆಲ್ಲ ಒಳ್ಳೇದಾಗಲಿ ಅಂತ ಇಡೋದು. ಅದು ಇಟ್ಟಿದ್ದು ಕೈ ಮುಸುರೆ ಆಗಿರುತ್ತಲ್ಲ, ಅದು ಕೈನ ಒಂದು ತಟ್ಟೆಲಿ ತೊಳ್ಕೊಂಡಿರ್ತೀವಿ ನೀರು ಹಾಕಿ, ಅದರಲ್ಲಿ ಆರತಿ ಮಾಡೋದು. ಹಾಗೆ ಇದು ನೈವೇದ್ಯ ಸ್ನಾನ ಮಾಡದೆ ಮಾಡೋದು. ಇದು ನೈವೇದ್ಯ, ಮಹಾಮಂಗಳಾರತಿ, ಊದ್ಬತ್ತಿ ಹಚ್ಚೋದು, ಏಕಾರತಿ, ಧೂಪಾರತಿ ಎಲ್ಲದು ಮಾಮೂಲಿ ಪೂಜೆಗೆ ಏನು ಮಾಡ್ತೀವೋ ಅದೆಲ್ಲ ಮಾಡಾದಮೇಲೆ ದೊಡ್ಡವರು ಅರ್ಶಿನದ ಕೊಂಬಿರುತ್ತಲ್ಲ, ಅದೊಂಚೂರು ಒಂಥರ ಜಿಗಟದ ಥರ ಮಾಡಿ ಹಣೆಗೆ ಹಚ್ಚಿ ಮತ್ತು ಆ ಕಡೆ ಈ ಕಡೆ ಕೆನ್ನೆಗೆ ಹಚ್ಚಿ ದೀರ್ಘ ಸುಮಂಗಲಿಯಾಗಿರು ಅಂತ ಅಂದ್ಬಿಟ್ಟು ಎಲ್ಲರಿಗೂ ಆಶೀರ್ವಾದ ಮಾಡೋದು. ಇದು ದೊಡ್ಡವರು ಚಿಕ್ಕವ್ರಿಗೆ ಹಚ್ಚೋದು. ಹಾಗೆ ಹಾಗೆ ಒಬ್ಬೊಬ್ರಿಗೆ ಒಬ್ಬೊಬ್ರಿಗೆ ಹಚ್ಕೊಂಡು ಹಚ್ಕೊಂಡು ಬಂದು ಕಡೆಯಲ್ಲಿ ಎಲ್ಲರೂ ಒಬ್ಬೊಬ್ಬರಾಗಿ ದೊಡ್ಡವ್ರನ್ನೆಲ್ಲ ನಿಲ್ಲಿಸ್ಕೊಂಡು ನಮಸ್ಕಾರ ಮಾಡಬೇಕು. ನಮಸ್ಕಾರ ಎಲ್ಲ ಮಾಡಾದಮೇಲೆ ಎಲ್ಲ ಆಶೀರ್ವಾದ ಎಲ್ಲ ತೊಗೊಂಡಾದ್ಮೇಲೆ ಇದು ಏನು ಗೊತ್ತಾ, ಇದೆಲ್ಲದು ನಮ್ಮ ಫ್ಯಾಮಿಲಲ್ಲಿರೋ ನಮ್ಮ ಮನೆಗಳಲ್ಲಿರೋ ಒಂದು ನಮ್ಮದು ಸಂಸ್ಕಾರನ ತೋರಿಸುತ್ತೆ. ಆ ಮನೆಯಲ್ಲಿ ಯಾವುದೇ ಹಿರಿಯರು ಮಾಡ್ಕೊಂಡು ಬಂದಿರೋ ಆಚರಣೆಗಳು, ಸಂಸ್ಕಾರಗಳು, ಸಂಪ್ರದಾಯಗಳು ಯಾವುದು ಬಿಡಬಾರ್ದು. ಇದೆಲ್ಲ ಆದಮೇಲೆ ಎಲ್ಲರಿಗೂ ಎಲೆ ಅಡಿಕೆ ಕೊಡ್ತಾರೆ. ಅಣ್ಣ ತಮ್ಮಂದ್ರಿಗೆ ಅಕ್ಕ ತಂಗೀರು ಕೊಡ್ತಾರೆ, ಅಕ್ಕ ತಂಗೀರಿಗೆ ಅಣ್ಣ ತಮ್ಮಂದರು ಕೊಡ್ತಾರೆ. ಹಾಗೆ ನಮ್ಮ ಅತ್ತೆ ಮನೇಲಿ ರೆಗ್ಯುಲರಾಗಿ ಸುಮಾರು ಹೆಲ್ತಿ ಡ್ರಿಂಕ್ಸ್ ಎಲ್ಲ ಮಾಡೋದು ನಿಮಗೆ ಸುಮಾರು ವಿಡಿಯೋನಲ್ಲಿ ತೋರಿಸಿದ್ದೀನಿ. ಇವಾಗ ನಾನು ಓರ್ಗಿತ್ತಿ ಬೆಳಗ್ಗೆನೇ ಎಲ್ಲರೂ ರೆಡಿಯಾಗೋಷ್ಟರಲ್ಲಿ ಈ ಕಡೆ ಅಡುಗೆ ಮನೇಲಿ ನಿಂಬೆಹಣ್ಣು, ಶುಂಠಿ, ಜೀರಿಗೆ, ಮೆಣಸು ಎಲ್ಲ ಹಾಕ್ಬಿಟ್ಟು ಅದನ್ನು ಕುದಿಸಿ ನಿಂಬೆಹಣ್ಣಿನ ಸಿಪ್ಪೆ, ನಿಂಬೆಹಣ್ಣಿನ ಜ್ಯೂಸ್ ಸಪ್ರೇಟಾಗಿ ತೆಗೆದಿಟ್ಬಿಟ್ಟು ಅದ್ರ ಸಿಪ್ಪೆಗೆ ಶುಂಠಿ, ಜೀರಿಗೆ, ಮೆಣಸು, ಆಮೇಲೆ ಅಜ್ವೈನು ಎಲ್ಲ ಹಾಕಿ ಕುಟ್ಟಿ ಅದನ್ನು ಕಷಾಯದ ಥರ ಮಾಡಿದರು. ಚಳಿಗಾಲ ಅಲ್ವಾ, ಬೆಳಗ್ಗೆನೇ ಕುಡಿದ್ರೆ ಚೆನ್ನಾಗಿರುತ್ತೆ ಅಂತ. ಇದೆಲ್ಲ ಸ್ವೀಟ್ ಮೆಮೊರೀಸು. ನಮ್ಮ ಅತ್ತೆ ಇದ್ದಾಗ್ಲೂ ಕೂಡ ಬೆಳಗ್ಗೆನೇ ಎದ್ದು ಕಾಫಿಗೆ ಮುಂಚೆ ಏನಾದರೂ ಒಂದು ಕಷಾಯ ಥರ ಮಾಡಿರೋರು. ಯಾವುದಾದ್ರೂ ಒಂದು ಕೊತ್ತಂಬರಿ ಕಾಫಿ ಅಂತ ನಾನು ಒಂದು ವಿಡಿಯೋನಲ್ಲಿ ನಿಮಗೆ ತೋರಿಸಿದ್ದೀನಿ, ಕೊತ್ತಂಬರಿ ಬೀಜದ ಕಾಫಿ ಅದಾದರೂ ಕೊಟ್ಟಿರೋರು. ಸ್ಟಾರ್ಟಿಂಗ್ಗೆ ಯಾರು ಎತ್ಕೊಳ್ತಾನೆ ಬೆಳಗ್ಗೆ ಎದ್ದಿದ ತಕ್ಷಣ ಕಾಫಿ ಕುಡಿಯೋ ಅಭ್ಯಾಸ ತುಂಬ ಕಮ್ಮಿ. ಇಷ್ಟಪಟ್ಟವ್ರು ಕುಡಿಬೋದು, ಇಲ್ಲದೆ ಹೋದರೆ ಇಲ್ಲ. ಇದಾದಮೇಲೆ ಎಲ್ಲರೂ ಕೂತ್ಕೊಂಡು ಮಾತಾಡ್ಕೊಂಡು ನಗ್ತಾ ನಗ್ತಾ ತರಕಾರಿ ಎಲ್ಲ ಕಟ್ ಮಾಡಿದ್ವು. ಎಲ್ಲ ಸೇರಿರ್ತೀವಲ್ವ, ಮಕ್ಳುಗಳು ಕೆಲವ್ರು ಬಂದಿರಲ್ಲ, ಬಟ್ ಫಸ್ಟ್ ಸರ್ಕಲ್ ಸಿಬ್ಲಿಂಗ್ಸ್ ಎಲ್ಲ ಈ ಟೈಮ್ನಲ್ಲೆಲ್ಲ ಒಟ್ಟಿಗೆ ಅಣ್ಣ ತಮ್ಮಂದರು ಅಕ್ಕ ತಂಗೀರೆಲ್ಲ ಸೇರಿರ್ತಾರೆ. ಎಲ್ಲ ತಮಾಷೆ ಮಾಡ್ಕೊಂಡು ಮಾತಾಡಿಕೊಂಡು ಅವಿಯಲ್ ಮಾಡಬೇಕು ಅಂದ್ಕೊಂಡಿದ್ದೀವಿ ಇವತ್ತು. ಜನ್ರಲಿ ಪೊಂಗಲ್ ಮಾಡಿದ ದಿವಸ ಹಾ ಮೊಸರು ಹಾಲು ಎಲ್ಲ ಒಂದೇ ಸಲ ಉಕ್ಸೋದಿಲ್ಲ, ಅದಕ್ಕೆ ನೆಕ್ಸ್ಟ್ ಡೇ ಯಾವಾಗಲೂ ಪೊಂಗಲ್ ಮಾಡ್ತಾರೆ. ಪೊಂಗಲ್ ಹಬ್ಬದ ದಿವಸ ಒಂದು ಕೂಟು ಮಾಡ್ತಾರೆ, ಎಲ್ಲ ತರಕಾರಿನೂ ಸೇರಿ. ಎಲ್ಲ ತರಕಾರಿ ಎಲ್ಲ ಹೆಚ್ಚಿ ಎಲ್ಲ ಆಯಿತು. ಆಮೇಲೆಲ್ಲ ಒಂದು ರೌಂಡ್ ಕಾಫಿನೂ ಆಯಿತು. ಎಲ್ಲರೂ ತಲೆಗೆ ನೀರು ಹಾಕ್ಕೊಂಡು, ನಾನು ಹೇಳಿದ್ನಲ್ಲ ಕೈ ತೊಳ್ಕೊಂಡು ಅದರಲ್ಲೇ ಆ ನೀರಿನಲ್ಲಿ ಆರತಿ ಮಾಡಿರ್ತೀವಿ ಅಂತ, ಅದನ್ನು ಒಂಚೂರು ಪ್ರೋಕ್ಷಣೆ ಮಾಡ್ಕೋಬೇಕು ತಲೆ ಮೇಲೆ, ಆಮೇಲೆ ತಲೆಗೆ ನೀರು ಹಾಕ್ಕೊಳ್ಬೇಕು. ಇವಾಗ ತೆಂಗಿನಕಾಯಿ ಅನ್ನ ಮಾಡ್ತಾಯಿದ್ದೀವಿ, ನಾನು ನನ್ನ ಓರ್ಗಿತ್ತಿ ಎಲ್ಲರೂ ಸೇರಿ. ಇದಕ್ಕೆ ಸಾಸಿವೆ, ಉದ್ದಿನ ಬೇಳೆ, ಕಡಲೆಬೇಳೆ ಒಗ್ಗರಣೆ ಹಾಕಿ, ಹಸಿಮೆಣಸಿನ್ಕಾಯಿ ಕಟ್ ಮಾಡಿ ಹಾಕಿ, ಆಮೇಲೆ ಬೇಯಿಸಿರೋ ಬಟಾಣಿನೂ ಕೂಡ ಹಾಕಿದ್ದಾರೆ. ಇದು ವಿಡಿಯೋ ನಾನು ಆಲ್ರೆಡಿ ಹಾಕಿದ್ದೀನಿ ಮತ್ತು ತುಂಬ ಜನಕ್ಕೆ ಗೊತ್ತಿರೋದ್ರಿಂದ ಇದೊಂದು ಚಿತ್ರಾನ್ನದ ಥರ. ಇದಕ್ಕೆ ನಿಂಬೆಹಣ್ಣು ಏನು ಹಾಕೋದಿಲ್ಲ, ತೆಂಗಿನಕಾಯಿ ಅನ್ನ. ಇದು ಅವಿಲ್ ಜೊತೆ ಕಾಂಬಿನೇಷನು ತುಂಬಾ ಚೆನ್ನಾಗಿರುತ್ತೆ. ಆಮೇಲೆ ಮೇಲೆ ಉಪ್ಪು ಹಾಕ್ಕೊಳ್ಬೇಕು. ಇದು ನಾವು ಫ್ರೈ ತೆಂಗಿನಕಾಯಿ ಫ್ರೈ ಮಾಡಬೇಕಾದ್ರೆ ಉಪ್ಪು ಹಾಕಿದ್ರೆ ತೆಂಗಿನಕಾಯಿ ಎಲ್ಲ ಉಪ್ಪು ಹಿಡಿದ್ಬಿಟ್ಟು ಅನ್ನ ತುಂಬ ಉಪ್ಪು ಉಪ್ಪಾಗ್ಬಿಡುತ್ತೆ ತೆಂಗಿನಕಾಯಿ ಇದ್ರದ್ರಿಂದ. ಅದಕ್ಕೆ ಆಮೇಲೆ ಇದಕ್ಕೆ ಜಾಸ್ತಿ ಉಪ್ಪು ಕೂಡ ಹಿಡಿಸಲ್ಲ, ನೋಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಮಾಡಬೇಕು. ಎಲ್ಲರದು ಸ್ನಾನ ಆಗಿರೋದ್ರಿಂದ ಮತ್ತು ಇದು ಅನ್ನ ಎಲ್ಲ ಅದು ನೈವೇದ್ಯಕ್ಕೆ ಇಡದೇ ಇರೋದ್ರಿಂದ ಒಂಚೂರೆಲ್ಲ ಟೇಸ್ಟ್ ನೋಡಿ ಎಲ್ಲ ಕಲಿಸ್ತಾ ಇದ್ದು. ಇವತ್ತು ಅವಿಯಲ್ಲು, ರಸಮ್ಮು ಮತ್ತು ಐದು ಥರ ಅನ್ನ ಮತ್ತು ಒಂದೆರಡು ಒಂದು ಪಲ್ಯ ಎಲ್ಲ. ಅವಿಯಲಲ್ಲೇ ತರಕಾರಿ ಇದ್ರೂ ಏನಾದರೂ ಒಂದು ತಿಳಿ ಸಾರಿಗೊಂದು ಪಲ್ಯ ಮಾಡಿರ್ತಾರೆ, ಅದೊಂದು ಇಲ್ಲಿ ಯಾವಾಗಲೂ ಪದ್ಧತಿ. ಅವಿಯಲ್ಗೆ ತೆಂಗಿನಕಾಯಿ ಹಾಗೂ ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು, ಆಮೇಲೆ ಒಂದು ಸ್ವಲ್ಪ ಜೀರಿಗೆ ಹಾಕಿ ಗ್ರೈಂಡ್ ಮಾಡಿದ್ದೀವಿ. ಹಾಗೆಯೇ ಅವತ್ತು ಒಳ್ಳೆ ದಿವಸ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ನನ್ನ ಹಸ್ಬೆಂಡ್ ಅಕ್ಕಂದ್ರೆ ಎಲ್ಲ ಬಂದಿರೋದ್ರಿಂದ ಅವತ್ತು ಆಂಜನೇಯ ದೇವಸ್ಥಾನಕ್ಕೆ ಎಲ್ಲರೂ ಇದ್ದೀವಿ ಅಂತ ಅಂದ್ಬಿಟ್ಟು ಒಡಮಾಲೆ ಕೊಟ್ಟಿದ್ದರು ಹಾಗೂ ವೀಳ್ಯದೆಲೆ ಅಲಂಕಾರಕ್ಕೂ ಕೂಡ ಪೂಜೆ ಕೊಟ್ಟಿದ್ದರು. ಸೊ ಅಲ್ಲಿಗೆ ಹೊರಟ್ಬಿಟ್ಟು ಅರ್ಧ ಅಡುಗೆ ಆಯಿತು. ಇಷ್ಟು ನಿಮಗೆ ತೋರಿಸಿದ್ನಲ್ಲ ಅಷ್ಟು ಅಡುಗೆ ಮಾತ್ರ ಮನೇಲಿ ಮುಗಿಸ್ಬಿಟ್ಟು ದೇವಸ್ಥಾನಕ್ಕೆ ಹೊರಟ್ಬಿಟ್ವಿ ಎಲ್ಲರೂ. ಸೊ ದೇವಸ್ಥಾನಕ್ಕೆ ಬಂದು ಅವರು ವಡಮಾಲೆ ಮತ್ತು ವೀಳ್ಯದೆಲೆ ಹಾರ ಹಾಕಿರೋದ್ರಿಂದ ನಮ್ಮನ್ನೇ ಕೂರಿಸ್ಬಿಟ್ಟು ಉತ್ಸವ ಮೂರ್ತಿನಲ್ಲಿ ಅರ್ಚನೆ ಎಲ್ಲ ಮಾಡಿಸಿದ್ರು. ಪಾಂಗಿತ್ವಾಗಿ ಪುರೋಹಿತರು ಪೂಜೆ ಮಾಡಿಸಿದ್ರು. ಮತ್ತೆ ಅಡುಗೆ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಅವಿಯಲ್ದು ತರಕಾರಿ ಎಲ್ಲ ಬೆಂದಾಗಿತ್ತು, ಹಾಗೆ ಗ್ರೈಂಡ್ ಮಾಡಿ ಇಟ್ಬಿಟ್ಟು ಹೋಗಿದ್ವು. ಸೊ ಇವಾಗ ಸಪ್ರೇಟು ನಾನು ಅದನ್ನು ರುಬ್ಬಿರೋದನ್ನು ಬೇಯಿಸ್ತಾ ಇದ್ದೀನಿ. ಅಂದರೆ ಹಸಿಮೆಣಸಿನ್ಕಾಯ್ದು ತೆಂಗಿನಕಾಯ್ದು ಎಲ್ಲದು ಹಸಿ ವಾಸನೆ ಹೋಗೋ ಥರ. ತರಕಾರಿಗೆ ಹಾಕಿ ಕೆದಕಿದ್ರೆ ತರಕಾರಿ ಎಲ್ಲ ಒಂಥರ ಮ್ಯಾಶಿ ಆಗಿಬಿಡತ್ತೆ, ಎಲ್ಲ ಕರ್ಗೋಗ್ಬಿಡತ್ತೆ. ಸ್ವೀಟ್ ವೆಜಿಟೇಬಲ್ಸು ಆಲೂಗೆಡ್ಡೆ, ಸಿಹಿ ಸಿಹಿ ಕುಂಬಳಕಾಯಿ ಮತ್ತು ಸೀಮೆ ಬದನೆಕಾಯಿ ಈ ಥರದ್ದೆಲ್ಲ ಹಾಕಿರೋದ್ರಿಂದ, ಬಾಳೆಕಾಯಿ, ಸುವರ್ಣಗೆಡ್ಡೆ ಎಲ್ಲ ಹಾಕಿದೆ ಇದರಲ್ಲಿ. ಸೊ ಅದೆಲ್ಲ ಕೆದಕ್ತಾ ಜಾಸ್ತಿ ಕೆದಕಿ ಕೆದಕಿ ಇಟ್ಟ ಇಡೋಕ್ಕೆ ಹೋದರೆ ಕರ್ಗೋಗ್ಬಿಡುತ್ತೆ ಅಂತ ಸಪ್ರೇಟಾಗಿ ಅದನ್ನು ಖಾರನ ಬೇಯಿಸ್ಬಿಟ್ಟು ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಆಮೇಲೆ ಇದಕ್ಕೆ ಸ್ವಲ್ಪ ಮೊಸರು ಹಾಕಿ ತೆಂಗಿನಕಾಯಿ ಎಣ್ಣೆದೇ ಒಗ್ಗರಣೆ ಹಾಕಬೇಕು. ಇದಕ್ಕೆ ಸಾಸಿವೆ ತೆಂಗಿನಕಾಯಿ ಎಣ್ಣೆಲಿ ಹಿಂಗು ಒಗ್ಗರಣೆ ಹಾಕಿದ್ರೆ ಆಯಿತು. ಇವಾಗ ಪುಳಿಯೋಗರೆನೂ ಕೂಡ ಕಲಸಾಯ್ತು, ಮನೇಲಿ ಪುಳಿಯೋಗರೆ ಗೊಜ್ಜಿತ್ತು. ಆಮೇಲೆ ಇವಾಗ ಉದ್ದಿನಬೇಳೆ, ಕಡಲೆಬೇಳೆ, ಸಾಸಿವೆ ಎಲ್ಲ ಒಗ್ಗರಣೆ ಹಾಕಿದ್ದೀನಿ. ಒಗ್ಗರಣೆ ಹಾಕ್ಬಿಟ್ಟು ಇವಾಗ ನಮ್ಮನೇಲಿ ಅದು ಮುರಿದಿರೋದು ಗೋಡಂಬಿನೇ ಸಿಗುತ್ತೆ ನೋಡಿ, ಅದನ್ನು ಹಾಕ್ತಾಯಿದ್ದೀನಿ. ಹೋಲ್ ಗೋಡಂಬಿಗಿಂತ ಇದು ಸ್ವಲ್ಪ ರೇಟ್ ಕಮ್ಮಿನೂ ಇರುತ್ತೆ ಹಾಗೂ ಎಲ್ಲದಕ್ಕೂ ನಾವು ಧಾರಾಳವಾಗಿ ಯೂಸ್ ಮಾಡ್ಬೋದು. ಇವಾಗ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ ಮತ್ತು ಒಂಚೂರು ಜೀರಿಗೆ ಇಷ್ಟನ್ನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಹಸಿದೇನೆ. ತೇ ಇದು ಕೊತ್ತಂಬರಿ ಸೊಪ್ಪಿಂದ ಅನ್ನ ಕಲಸೋಣ ಅಂತ ಅಂದ್ಬಿಟ್ಟು ಅದನ್ನು ಕೂಡ ಒಗ್ಗರಣೆಗೆ ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದ್ದೀನಿ. ಆಮೇಲೆ ಅನ್ನ ಕಲಸಾದ್ಮೇಲೆ ಬೇಕಾದರೆ ನೋಡ್ಕೊಂಡು ಹಾಕೋಣ ಅಂತ ಅಂದ್ಬಿಟ್ಟು ಸ್ವಲ್ಪ ಪೆಪ್ಪರ್ ಪೌಡ್ರ್ ಹಾಕಿದ್ದೀನಿ. ಹಸಿಮೆಣಸಿನ್ಕಾಯಿ ಕಡಿಮೆ ಹಾಕಿ ಸ್ವಲ್ಪ ಒಂದೆರಡು ಸ್ಪೂನ್ ಪೆಪ್ಪರ್ ಪೌಡ್ರ್ ಹಾಕಿದ್ರೆ ಒಂಥರ ಸ್ಪೆಷಲ್ ಟೇಸ್ಟ್ ಇರುತ್ತೆ, ಒಂದು ಸ್ಪೆಷಲ್ ಅರೋಮಾ ಕೂಡ ಇರುತ್ತೆ. ಇದನ್ನು ಇವಾಗ ಕಲಸಿರೋ ಅನ್ನಕ್ಕೆ ಹಾಕಿ ಆಮೇಲೆ ಮೇಲೆ ಸ್ವಲ್ಪ ಉಪ್ಪು ಹಾಕಿ, ಇದು ಒಂಥರ ಬ್ಲ್ಯಾಂಡಾಗಿರುತ್ತೆ ನೋಡಿ. ಕೊತ್ತಂಬರಿ ಸೊಪ್ಪು ಅನ್ನ ಅಂದರೆ ಒಂಥರ ಸಪ್ಪೆ ಸಪ್ಪೆ ಕಹಿ ಕಹಿ ಥರ ಇರುತ್ತೆ, ಸ್ವಲ್ಪ ಸೊಪ್ಪಾಗಿರೋದ್ರಿಂದ ಜಾಸ್ತಿ ಕೂಡ ಹಾಕಿರೋದ್ರಿಂದ. ಆಮೇಲೆ ಅದಕ್ಕೆ ಸ್ವಲ್ಪ ನಿಂಬೆಹಣ್ಣಿನ ರಸ ಹಿಂಡಿದ್ರೆ ತುಂಬಾ ಚೆನ್ನಾಗಿತ್ತು ಟೇಸ್ಟು. ನಾವು ಹಾಗೆ ಮಾಡೋದು. ಇದಕ್ಕೆ ಮೇಲೆ ತೆಂಗಿನಕಾಯಿ ತುರಿ ಹಾಕಿದ್ರೆ ಚೆನ್ನಾಗಿರುತ್ತೆ. ಗ್ರೈಂಡ್ ಮಾಡಿ ಹಾಕಿದ್ರೆ ಏನು ಗೊತ್ತಾ, ನಾವು ಅದು ಒಂದು ರೈಸ್ದು ಇದೆಲ್ಲ ಲುಕ್ ಮತ್ತು ಕನ್ಸಿಸ್ಟೆನ್ಸಿ ಇರುತ್ತಲ್ಲ, ಅದು ಚೆನ್ನಾಗೇ ಇರಲ್ಲ, ಜಾಸ್ತಿ ಮಸಾಲ ಥರ ಅಂಟಿರೋ ಥರ ಆಗುತ್ತೆ. ಈ ಥರ ಹಾಕಿದ್ರೆ ಒಂಥರ ಉದುದ್ರಾಗಿ ತುಂಬಾ ಚೆನ್ನಾಗಿರುತ್ತೆ. ಇದಕ್ಕೆ ಬೇಕಾದರೆ ನೀವು ಬೇಯಿಸಿರೋ ಬಟಾಣಿ ಕೂಡ ಹಾಕ್ಕೊಳ್ಬೋದು, ಇಲ್ಲದೆ ಹೋದರೆ ಅವರೆಕಾಳು ಕೂಡ ಹಾಕಿದ್ರೂ ಚೆನ್ನಾಗಿರುತ್ತೆ. ಇವಾಗ ನಾವು ಮೊಸರನ್ನಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಇದಕ್ಕೆ ಎಲ್ಲದಕ್ಕೂ ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿರೋದ್ರಿಂದ ಮೊಸರನ್ನಕ್ಕೆ ಮಾತ್ರ ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಸಾಸಿವೆ, ಇಂಗು, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಒಣಮೆಣಸಿನ್ಕಾಯಿ ಒಗ್ಗರಣೆ ಹಾಕ್ತೀವಿ. ಒಂಚೂರು ಚೇಂಜ್ ಇರಲಿ ನೋಡೋದಕ್ಕೂ. ಊಟ ಮಾಡೋದ್ರಲ್ಲಿ ನಾವು ನೋಡೋದಕ್ಕಿಂತನೂ ಸ್ವಲ್ಪ ನೋಡೋದ್ರ ಜೊತೆಗೆ ಸ್ವಲ್ಪ ರುಚಿನೂ ಇರಬೇಕು, ಹಾಗೆ ರುಚಿ ಜೊತೆನೇ ನೋಡೋದಕ್ಕೂ ಚೆನ್ನಾಗಿರ್ಬೇಕಲ್ವ. ಹಾಗೆಯೇ ಸ್ವಲ್ಪ ಡೈಜೆಷನ್ ಎಲ್ಲ ಚೆನ್ನಾಗಿರಲಿ ಅಂತ ಅಂದ್ಬಿಟ್ಟು ತಿ ರಸಮ್ಮು ಕೂಡ ಮಾಡಿದೆ. ಮನೇಲೇ ಪುಳಿಯೋಗರೆ ಗೊಜ್ಜಿತ್ತು, ಅದನ್ನು ಕೂಡ ಕಲಸಾಯಿತು. ಹಾಗೂ ಮೊಸರನ್ನಕ್ಕೆ ಅನ್ನ ಮೆತ್ತಗೆ ಮಾಡಿಕೊಂಡು ಅದನ್ನು ಸ್ವಲ್ಪ ಮ್ಯಾಶಿಯಾಗಿ ಮಾಡಿ ಎಲ್ಲ ಸೌಟಲ್ಲಿ ಚೆನ್ನಾಗಿ ತಿಕ್ಕಿ ಚೆನ್ನ ಮೆತ್ತಗೆ ಮಾಡಿ ಆಮೇಲೆ ಅದಕ್ಕೆ ಸ್ವಲ್ಪ ನೀರು ಹಾಕಿ ಕಲಸಿ, ಅದು ಬಿಸಿ ಎಲ್ಲ ಆರಿದ ಮೇಲೆ ಮೊಸರು ಹಾಕಿ ಕಲಿಸ್ಬೇಕು, ಉಪ್ಪು ಹಾಕಿ. ನೀವು ಒಂದೇ ಸಲ ಬಿಸಿ ಅನ್ನಕ್ಕೆ ಮೊಸರು ಹಾಕಿ ಕಲಸಿದ್ರೆ ಒಂದೊಂದು ಸಲ ಒಡವಡಕ್ಲಾಗ್ಬಿಡುತ್ತೆ, ಅದು ಲುಕ್ ಚೇಂಜ್ ಚೆನ್ನಾಗೇ ಇರೋದಿಲ್ಲ. ಯಾವಾಗಲೂ ಅಷ್ಟೇ, ನಾನು ಆಲ್ರೆಡಿ ಹೇಳ್ದಾಗೆ ಬಾಯಿಗೆ ರುಚಿನೇ ಅಲ್ಲ, ನೋಡೋಕ್ಕೂ ಅಂದವಾಗಿ ಚೆನ್ನಾಗಿರ್ಬೇಕು. ಹಾಗೆ ನಿಂಬೆಹಣ್ಣಿನ ಚಿತ್ರಾನ್ನ, ಕೊತ್ತಂಬರಿ ಸೊಪ್ಪಿನ ಅನ್ನ, ಮೊಸರನ್ನ, ಕಾಯನ್ನ ಹಾಗೂ ಪುಳಿಯೋಗರೆ ಎಲ್ಲದು ಐದು ಥರ ಅನ್ನ ರೆಡಿ ಆಯಿತು. ಹಾಗೂ ಅವಿಯಲ್ಲು ರೆಡಿ ಆಯಿತು, ರಸಂ ರೆಡಿ ಆಯಿತು, ಹಾಗೆ ಒಂದು ಪಲ್ಯ ಎಲ್ಲದು ಆಯಿತು. ಸಂತೋಷವಾಗಿ ಎಲ್ಲರೂ ಊಟ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತು ರೆಸ್ಟ್ ತೊಗೊಂಡು ಎಲ್ಲ ಚೆನ್ನಾಗಿ ಎಂಜಾಯ್ ಮಾಡಿದ್ವು. ಹೀಗಿತ್ತು ನಮ್ಮನೆ ಹಬ್ಬ. ಸೊ ನಿಮಗೂ ಎಲ್ಲ ಒಂದು ಇನ್ಫಾರ್ಮೇಷನ್ ಸಿಕ್ಕಿದೆ ಅನಿಸುತ್ತೆ. Thank you for watching. ನಮಸ್ಕಾರ.